ನಾನು ಇವತ್ತಿನ ಮಾಧ್ಯಮದ ಸ್ನೇಹಿತರ ಮುಂದೆ ಕರ್ನಾಟಕ ರಾಜ್ಯದ ಜನತೆಗೆ ನಾನು ಮನವಿ ಮಾಡೋದು, ಈ ರಾಜ್ಯ ಸಂಪತ್ಭರಿತವಾದ ರಾಜ್ಯ. ನಾನು ಮಾಧ್ಯಮದ ಸ್ನೇಹಿತರಿಗೂ ಹೇಳ್ತೇನೆ, ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾನು 2 ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಎಸ್, ಈ ರೀತಿಯ ಆಡಳಿತ ನಡೆಸಲಿಲ್ಲ ನಾನು, ಇಂಥ ಆಡಳಿತ ನಡೆಸಲಿಲ್ಲ. ಇವತ್ತು ನಾನು ಇಷ್ಟು ಮಾತಾಡಬೇಕಾದ್ರೆ ತಪ್ಪು ತಿಳ್ಕೋಬೇಡಿ ಯಾರನ್ನು. ಆನ್ಲೈನ್ ಲಾಟ್ರಿ ಜೊತೆಗೆ ಎಲ್ಲ ಲಾಟ್ರಿ ಬಂದ್ ಮಾಡಿದೆ ನಾನು. ಯಾವುದೋ ನಿಮ್ಮ ತಮಿಳ್ನಾಡು ನಮ್ಮ ಎಂಥದ್ದು ಕಿಂಗು, ಲಾಟ್ರಿ ಕಿಂಗು, ಎಂಥದ್ದು ಮಾರ್ಟಿನೋ ಎಂಥದ್ದು ಹೆಸರಲ್ವಾ? ಹಾಂ, ಮಾರ್ಟಿನ್ ಅಂತ ಯಾರೋ ಇರ್ಬೇಕಲ್ವಾ? ಹಾಂ, ಅವರೇ ತಾನೇ ಈಗೆಲ್ಲ ಹಲವಾರು ಪಕ್ಷಗಳಿಗೆ 1000 ಕೋಟಿ, 1200 ಕೋಟಿ ಎಲೆಕ್ಷನ್ನ. ಹಾಂ, ಅವತ್ತು ಎಷ್ಟು ನನಗೆ ಆಮಿಷ ಒಡ್ಡಿದ್ರು. ಸಂಪಾದನೆ ಮಾಡೋಕ್ಕೂ ಒಂದು ಜೀವನದಲ್ಲಿ ಒಂದು ಮಾರ್ಗದಲ್ಲಿ ಹೋಗಬೇಕು. ನಾನು ಅವತ್ತು ಮನಸ್ಸು ಮಾಡಿದರೆ ಆ ಬಡವರ ಜೊತೆ ಚಿಲ್ಲಾಟಾಡಿ, ಒಬ್ಬ ಬಂದ ಬೆಳಗ್ಗೆ 6 ಗಂಟೆಗೆ ಮನೆ ಮುಂದೆ ನಿಂತಿದ್ದ, 2 ಲಕ್ಷ ಆನ್ಲೈನ್ ಲಾಟ್ರಿ ವ್ಯಾಮೋಹಕ್ಕೆ ಒಳಗಾಗಿ ಸಾಲ ಮಾಡ್ಕೊಂಡಿದ್ದೀನಿ, ನೀವೇ ನನಗೆ ದಿಕ್ಕು, ನೀವೇನಾದ್ರು ಈ ಸಾಲ ತೀರಿಸ್ತಾ ಇದ್ದರೆ ನಮ್ಮ ಕುಟುಂಬ ಸೂಸೈಡ್ ಮಾಡ್ಕೊತೀನಿ ಅಂತ ಬಂದ. ಅವತ್ತೇ ತೀರ್ಮಾನ ಮಾಡಿದೆ, ಆ ಆನ್ಲೈನ್ ಲಾಟ್ರಿ ಎಲ್ಲ ಲಾಟ್ರಿ ಸ್ಟಾಪ್ ಮಾಡಿದೆ. ಹೇಳ್ಬೋದು ನಿಮ್ಮ ಕಾಲದಲ್ಲಿ ಹಿಂಗೆ ಮಾಡ್ತಿದ್ರಾ ಅಂತ ಹೇಳಿ, ನಿರ್ಮಿತಿ ಕೇಂದ್ರ ಅದು ಇದು ಅಂತ. ನನ್ನ ಕಾಲದಲ್ಲಿ ಸಿದ್ದರಾಮಯ್ಯನವರೇ ಪ್ರತಿ ತಿಂಗಳು 30ನೇ ತಾರೀಕು ಈ ಕಾಂಟ್ರಾಕ್ಟರ್ಗಳಿಗೆ NOC payment release ಆಗೋದು, LOC ಪ್ರತಿ ತಿಂಗಳು 30ನೇ ತಾರೀಕು. ಯಾವ ಕಾಂಟ್ರಾಕ್ಟ್ರು ಮನೆ ತಗ ಬರ್ತಿರಲಿಲ್ಲ. ಸರ್ ನಮ್ದು ಇಷ್ಟು ಬಿಲ್ ಐತೆ ಸರ್, ದಯವಿಟ್ಟು ಹೇಳ್ಬಿಟ್ಟು ಕೊಡಿಸಿ ಸರ್, ಯಾರೂ ಬರಲಿಲ್ಲ ನಾನು. ಆ ರೀತಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ಇವತ್ತು ಅಲ್ಪ ಸ್ವಲ್ಪ ಗೌರವ ಉಳಿಸ್ಕೊಂಡು ಈ ನಾಡಿನ ಜನ ನನ್ನನ್ನು ಗುರುತಿಸಿದ್ರೆ, ಆ 20 ತಿಂಗಳ ಆಡಳಿತ ಗುರುತಿಸಿದ್ರೆ, ಇಲ್ಲಿ ಹೇಳದ್ನಲ್ಲ ಈಗ ನಿಮಗೆ ಕಸದ್ದು ಅದು ಒಂದು ಭಾಗ, ಅದು 30 ವರ್ಷಕ್ಕೆ ಲೀಸ್ದು ಪ್ಲ್ಯಾನ್ ಮಾಡಿದ್ರಲ್ಲ, ಈಗ 3,000 ರೂಪಾಯಿಗೆ ಇಳಿಸ 6,000 ಫಿಕ್ಸ್ ಮಾಡಿದ್ದು. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟು ಆಯ್ತದೆ ಅಂತೇಳಿ. ಆಮೇಲೆ ಮುಂದೆಲ್ಲ ಕೊಡ್ತೀನಿ ಡೀಟೇಲು. ಪಾಪ ಯಾರೋ ಬಂದ ನನಗೆ, ಈಗ ಇಲ್ಲಿ ಯಾರೋ ಪ್ರಾಮಾಣಿಕವಾಗಿ ಇಷ್ಟು ವರ್ಷಗಳನ್ನ ಮಾಡ್ಕೊಂಬಂದಿಲ್ಲ, ಒಂದು ವಾರ 2 ವಾರ ತಗೊಂಡು ಹೆಂಗೋ ಅವ್ರಿಗೆ ಅಲ್ಲಿ ಯಾರಾದ್ರು ತೊಂದರೆ ಇದ್ರು ಅಡ್ಜಸ್ಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋನು. ಇಲ್ಲಿ ಹಬ್ಬ ಇಲ್ಲಿ ಬೆಂಗಳೂರಲ್ಲಿ ಕಸ ಎತ್ತದ್ರಲ್ಲಿ 2 ದಿವಸ ಒಂದು ಎರಡೇ ಟ್ರಿಪ್ಪು ಪ್ರತಿದಿನ ಇದು ಸುಳ್ಳು ಲೆಕ್ಕ ತೋರಿಸ್ಕೊಂಡ್ರೆ ಕೆಲವರಲ್ಲಿ ಕೆಲಸ ಮಾಡೋರು ಹೇಳೋದು ಪ್ರತಿ ತಿಂಗಳು 4 ಲಕ್ಷ 5 ಲಕ್ಷ ಮನೆ ತಗ ಬರ್ತದೆ ಅಂತಾರೆ ಬೆಂಗಳೂರಿನಲ್ಲಿ ಆವ್ರೇಜ್. ಅದು ದೊಡ್ಡ ಇತಿಹಾಸ ಇದೆ, ಇರಲಿ. ಆದರೆ ಈಗಂತೂ ಬಿಡಿ, ಏನು ಹೇಳೋರು ಕೇಳೋರು ಯಾರೂ ಇಲ್ಲ. ಒಬ್ಬ ಗೋರಿ ಮಹಮ್ಮದ್ದು, ಇನ್ನೊಬ್ಬ ಗಜನಿ ಮಹಮ್ಮದ್ದು, ಮತ್ತೊಬ್ಬ ಮಲ್ಲಿಕಾ ಕಪೂರು. ಇಂಥರ ವಿಧಾನಸಭೆ ಮೂರನೇ ಮಾಡಿಲ್ ಕುತ್ಕೊಂಡು ಈ ರಾಜ್ಯ ಹಿಂಗೆ ಲೂಟಿ ಮಾಡ್ಕೊಂಡು ಹೋದ್ರೆ ಏನಾಗಬೇಕದು ಈ ರಾಜ್ಯದ ಪರಿಸ್ಥಿತಿ ಅಂತೂ. ನಾನು ಮೊನ್ನೆ ಬಜೆಟ್ದು ನೋಡದೆ ಬ್ರದರ್, ಬಜೆಟ್ ಕತೆ, ಮನೆ ಪಾರ್ಕಿಂಗ್ ಸ್ಥಳಕ್ಕೆ ಚದರಡಿ ಲೆಕ್ಕದಲ್ಲಿ ತೆರಿಗೆ ಅಂತೆ. ಮನೆ ಮುಂದೆ ನಿಮ್ಮ ವೆಹಿಕಲ್, ಮೋಟರ್ ಬೈಕ್ನೋ ಕಾರ್ನ ಪಾರ್ಕ್ ಮಾಡೋಕ್ಕೆ ಅದಕ್ಕೂ ನೀವು ತೆರಿಗೆ ಕಟ್ಟಬೇಕು ಅಂದರೆ ಈ ನಾಡಿನ ಜನ ನೀವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಈಗ ಈ ಬಜೆಟಲ್ಲಿ ನಿಮ್ಮ ಮನೆ ಕಾಂಪೌಂಡ್ಗೆ ಕಾರ್ ನಿಲ್ಲಿಸ್ಕೊಂಡಿದ್ರು ಇಷ್ಟು ತೆರಿಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಈಗಾಗಲೇ ಘೋಷಣೆ ಮಾಡಿಬಿಟ್ಟವ್ರೆ. ನೀವು ಸ್ವಲ್ಪ ಇದೆಲ್ಲ ಎಚ್ಚರಿಕೆಯಿಂದ ಮುಂದೆ ಹೋರಾಟ ಸರಿಪಡಿಸ್ಕೊಳ್ಳದೆ ಹೋದರೆ ಕೊನೆಗೆ ನಿಮ್ಮ ಬೆಡ್ರೂಮ್ ತಕ್ಕೂ ಬರ್ತಾರೆ ಟ್ಯಾಕ್ಸ್ ಹಾಕಬೇಕು ಅಂತ. ನಿಮ್ಮ ಮನೇಲಿ ಕಟ್ಟಿದ್ರೆ ನಿಮ್ಮ ಬೆಡ್ರೂಮ್ ಉಪಯೋಗ ಮಾಡ್ಕೋಬೇಕಾದ್ರೂ ಇದಕ್ಕೂ ಟ್ಯಾಕ್ಸ್ ಕಟ್ಟಿ ಅಂತಾರೆ. ಇದು ಈ ಸರ್ಕಾರ ಇದು. ಓ, ಯಾರೋ ಮಾಡದೇ ಸರ್ಕಾರ, ಕೇಂದ್ರ ಸರ್ಕಾರದವ್ರು ನಮಗೆ ದುಡ್ಡು ಕೊಡ್ತಾ ಇಲ್ಲ, ಅದಕ್ಕಿದೆಲ್ಲ ಪರಿಸ್ಥಿತಿ. ಆಯ್ತಪ್ಪ, ಪಾಪ ಗ್ಯಾರಂಟಿ ಸ್ಕೀಮ್ ತಂದಿದ್ದೀರಿ, ಆ ಬಡವ್ರನ್ನ ಉದ್ಧಾರ ಮಾಡ್ತಾ ಇದ್ದೀರಿ, ಅಭಿನಂದಿಸ್ತೀನಿ ನಿಮ್ಮನ್ನ. ನನ್ನ ಅಭಿನಂದನೆ ಇದೆ ನಿಮಗೆ ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತಾ ಇರೋದಕ್ಕೆ. ನಾನು ಏನು ಅಸೂಯೆ ಇಲ್ಲ ಪದೇ ಹೇಳಲ್ವಾ, ಕೊನೆಗೆ ಎಲ್ಲ ಒಂದು ಕಡೆ ನಮ್ಮ ಕೈ ಇಲ್ಲದೆ ಇದ್ದರೂ ಮೇಲೊಬ್ಬ ಇದ್ದಾನೆ, ಅವನು ತೀರ್ಮಾನ ಮಾಡ್ತಾನೆ. ಆ ತೀರ್ಮಾನದಲ್ಲಿ ಗೊತ್ತಾಗೋ ಸತ್ಯ ಏನು ಅಂತ.
ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು 29,000 ಎಕರೆ ವಕ್ಫ್ ಆಸ್ತಿ 13 ಜನ ಘೋಷಣೆ ಮಾಡಿದಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸ್ಟೇಟ್ಮೆಂಟ್ ಸುಮ್ಮನೆ ಮಾಡಿಲ್ಲ, ಮಾಹಿತಿ ಇಟ್ಕೊಂಡೇ ಮಾಡಿದ್ದೆ.
ಇಲ್ಲ, ಅವರೇ ರಿಪೋರ್ಟ್ ಕೊಟ್ಟರು. ಅವಾಗ ಮುಂಚೆ ಅಧ್ಯಕ್ಷರಿದ್ರಲ್ಲ, ಅವ್ರ ರಿಪೋರ್ಟ್.
ಇಲ್ಲಿ ಅಧ್ಯಕ್ಷರು ಇರಲಪ್ಪ, ಆನಂದ್ ಅಂತ ಹೇಳಿ ಹಿಂದೆ ಒಬ್ಬರು ಉಪಲೋಕ ಆಗ್ತಾ ಇದ್ರು, ಅವರ ನೇತೃತ್ವದಲ್ಲಿ ಇಲ್ಲಿ ಆಗಿರ್ತಕ್ಕಂಥ ಈ ಅಕ್ರಮ ಇದೆಯಲ್ಲ, ಸುಮಾರು 50,000 ಪುಟಗಳ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಎಲ್ಲಿಟ್ಟವ್ರು ಕೇಳಿ ಈ ಸರ್ಕಾರ.
50,000 ಪುಟಗಳ ವರದಿ ಇದೆ. ಅದರಿಂದ ಅಮಿತ್ ಶಾ ಅವರು ಇವತ್ತು ಅಲ್ಲೇನು ಹೇಳಿದ್ದಾರೆ ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲಿ ಪ್ರಶ್ನೆ, ಇಲ್ಲಿ ಸಮಾಜವನ್ನ ಹಾಳು ಮಾಡಬೇಕು ಅನ್ನೋದಕ್ಕಲ್ಲ, ಆ ಸಮಾಜದ ಹೆಸರಿನಲ್ಲಿ ಕೆಲವೇ ಕೆಲವು ಶ್ರೀಮಂತ ವರ್ಗದವರೇನಿದ್ದಾರೆ ಅವರುಗಳು ಏನೇನೋ ಸಮಾಜದ ಹೆಸರನ್ನ ದುರುಪಯೋಗ ಪಡಿಸಿ ಕೋಟ್ಯಾಂತರ ಆಸ್ತಿಲಿ ಅಪಟಾಯಿಸಿದ್ದಾರೆ. ಅದು ಆ ಬಡವರಿಗೆ ಹೋಗಬೇಕು ಅನ್ನೋದು ಇವತ್ತು ಕೇಂದ್ರ ಸರ್ಕಾರದ ಉದ್ದೇಶ ಅಲ್ಲ. ಅದರಿಂದ ಇವತ್ತು ಈ ತೀರ್ಮಾನ ಮಾಡಿದೆ.